ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Bigg Boss Kannada season 12ರ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಬಿಗ್ ಬಾಸ್ ಲೈವ್ ಅಪ್ಡೇಟ್ ಪ್ರಕಾರ ಏನಾಗ್ತಿದೆ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಗಿಲ್ಲಿ ನಟ ಅವ್ರಿಗೆ ಪನಿಷ್ಮೆಂಟ್ ಮೇಲೆ ಪನಿಷ್ಮೆಂಟ್ ಕೊಡ್ತಾ ಇದ್ದಾರೆ. ಗಿಲ್ಲಿ ಅವರು ಕಾಫಿಗೆ ಸ್ವಲ್ಪ ಸಕ್ಕರೆ ಬದಲು ಉಪ್ಪನ್ನು ಹಾಕೊಂಡು ಬಂದು ಅಶ್ವಿನಿ ಅವರಿಗೆ ಕೊಟ್ಟಿರ್ತಾರೆ. ರಾಜಮಾತೆಯವರೇ ಇಲ್ಲಿ ಕೊಟ್ಟಿರೋ ಕಾರಣಕ್ಕೆ ರಾಜಮಾತೆಯವರು ಸಿಟ್ಟಾಗಿ ಗಿಲ್ಲಿ ನಟನಿಗೆ ಇಲ್ಲಿ ಪನಿಷ್ಮೆಂಟ್ನ ಕೊಟ್ಟಿದ್ದಾರೆ. ಪನಿಷ್ಮೆಂಟ್ ಏನು ಅಂತ ನೋಡೋದಾದರೆ, ರಾಜಮಾತೆಯಾಗಿ ನಾನು ಹೇಳೋವರೆಗೂ ನೀನು ನೀರಲ್ಲೇ ಮುಳುಗಿ ಕುಳಿತ್ಕೋಬೇಕು, ಅಲ್ಲಿವರೆಗೂ ನೀನು ಅಲ್ಲೇ ಇರಬೇಕು ಅನ್ನೋ ಒಂದು ಶಿಕ್ಷೆನ ಕೊಟ್ಟಿರ್ತಾರೆ. ಅದಕ್ಕೆ ಗಿಲ್ಲಿ ಕೂಡ ಶರ್ಟ್ ಬಿಚ್ಚಿ ನೀರಲ್ಲೇ ಮುಳುಗಿ ಹೇಳೋದು ಮಾಡ್ತಾ ಇರ್ತಾರೆ. ಇನ್ನು ಪನಿಷ್ಮೆಂಟ್ ಮುಗಿಸಿ ಗಿಲ್ಲಿ ಅವರು ಹೊರಗಡೆ ಬಂದ ನಂತರ ನಿಮಗೆ ಕಾಫಿಗೆ ಉಪ್ಪನ್ನು ಹಾಕೋದಕ್ಕೆ ಯಾರು ಹೇಳಿದರು ಅನ್ನೋ ಪ್ರಶ್ನೆನ ಇಲ್ಲಿ ಅಶ್ವಿನಿ ಅವರು ಕೇಳ್ತಾರೆ. ಗಿಲ್ಲಿ ಅವರು ಹೇಳೋದಿಲ್ಲ. ಇದನ್ನು ಕಾವ್ಯ ಹೇಳೋದಕ್ಕೆ ನೀವು ಮಾಡಿದ್ದೀರಾ ಅಂತ ತಿಳ್ಕೊಂಡು ನೀವಿಬ್ಬರು ಕೂಡ 20-20 ಬಸ್ಕಿನ ಹೊಡಿಬೇಕು ಅಂತ ಹೇಳಿ ಬಸ್ಕಿ ಕೂಡ ಹೊಡೆಸ್ತಾರೆ. ಇನ್ನು ಬಸ್ಕಿ ಹೊಡೆದ ನಂತರ ಮತ್ತೆ ಕಾವ್ಯ ಅವರು ಬಿಟ್ಟು ಗಿಲ್ಲಿ ಮಾತ್ರ ನೀರಿಗೆ ಬೀಳಬೇಕು, ಸ್ವಿಮ್ಮಿಂಗ್ ಮಾಡಬೇಕು ಅಂತ ಅಶ್ವಿನಿ ಅವರು ಮತ್ತೆ ಪನಿಷ್ಮೆಂಟ್ನ ಹೇಳ್ತಾರೆ. ಇಲ್ಲ, ನಾನು ಸ್ನಾನ ಮಾಡಬೇಕು ಅಂತ ಹೇಳಿ ಗಿಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಬರಬೇಕಾದ್ರೆ ಒಂಟಿ ತಂಡದ ಸದಸ್ಯರುಗಳು ಏನಿದ್ದಾರೋ ಅವರೆಲ್ಲ ಮತ್ತೆ ಗಿಲ್ಲಿನ ಈಗ ನೀರೊಳಗೆ ಇಳಿಸಲೇಬೇಕು ಅಂತ ಪ್ಲ್ಯಾನ್ ಕೂಡ ಮಾಡ್ಕೊಂಡಿರ್ತಾರೆ. ಇನ್ನು ಗಿಲ್ಲಿಗೆ ಮತ್ತೆ ನೀವು ಸ್ವಿಮ್ಮಿಂಗ್ಗೆ ಬೀಳಬೇಕು ಅಂತ ಅಶ್ವಿನಿ ಹೇಳ್ತಾರೆ. ಗಿಲ್ಲಿ ಅವರು ನಾನು ಬೀಳೋದಿಲ್ಲ ಅಂತ ಹೇಳ್ತಾರೆ. ಆದರೆ ಅತಿರೇಕವಾಗ್ತಿದೆ ಅಶ್ವಿನಿ ಅವರ ನಡವಳಿಕೆ ಅಂತಲೇ ಹೇಳ್ಬೋದು. ತುಂಬಾ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ನ ಅರಮನೆ ಅಂತ ಹೇಳಿರೋದಷ್ಟೇ, ಗಿಲ್ಲಿ ಇವರೇ ಕ್ಯಾರೆಕ್ಟರ್ಗಳನ್ನ ಕೊಟ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಅಶ್ವಿನಿ ಅವರು ರಾಜಮಾತೆ ಅಂದ್ಕೊಂಡು ಈ ರೀತಿಯಾಗಿ ಪನಿಷ್ಮೆಂಟ್ನ ಕೊಡೋದ್ರ ಜೊತೆಗೆ ಸ್ವಲ್ಪ ಹೀಯಾಳಿಕೆಯಾಗಿ ದಬ್ಬಾಳಿಕೆ ಮಾಡೋ ರೀತಿ ಗಿಲ್ಲಿ ನಟನ ಮೇಲೆ ನಡೆಸ್ಕೊಳ್ತಾ ಇದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.